20,000 ಕೋಟಿಗೂ ಹೆಚ್ಚು ಹಣ ಈ ಒಂದು 2024ರಲ್ಲಿ ಸಿನಿಮಾ ರಂಗಕ್ಕೆ ಲಾಸ್ ಆಗಿದೆ. 24,000 ಕೋಟಿ ಅಂದ್ರೆ ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ. ಇವತ್ತಿನ ದಿನ ನಾವು ಸಿನಿಮಾ ಪ್ರೊಡ್ಯೂಸರ್ಸ್ಗಳು ಮೇ ಬಿ ಇಷ್ಟು ಒಂದು ದೊಡ್ಡ ಹಣವನ್ನ ಇಡೀ ಭಾರತದ ಯಾವುದೇ ಭಾಷೆಯ ಚಿತ್ರಗಳನ್ನು ತಗೊಂಡ್ರೆ ನಾವು ದುಡ್ದಿದೀವೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು.
ಕನ್ನಡ ಬಿಟ್ಬಿಡಿ, ಓವರ್ ಆಲ್ ನಾನು ಹೇಳ್ತಾ ಇದ್ದೀನಿ, 24,000 ಕೋಟಿ ಹಣ ಬಂದಿಲ್ಲ. ಇದು ಲೋಕಸಭೆನಲ್ಲೇ ಬಂದಿರತಕ್ಕಂಥ ವಿಚಾರ, ಚರ್ಚೆ ಆಗಿದೆ.
ಹೌದು, ಚರ್ಚೆ ಆಗಿದೆ.
ನನ್ನ ಹೋರಾಟ ಪೈರಸಿ ಬಗ್ಗೆ ಕೇವಲ ವಾಣಿಜ್ಯ ಮಂಡಳಿಯ ಒಳಗಡೆ ಮಾತ್ರ ಅಲ್ಲ, ತಮಗೆ ಗೊತ್ತಿರ್ಬೋದು, ನಾನು ಹೊರಗಡೆನೂ ತುಂಬಾ ಮಾತಾಡಿದ್ದೀನಿ.
ಹೌದು, ಮಾತಾಡಿದ್ದೀರ.
ಪೈರಸಿ ಅನ್ನೋದನ್ನ ನಿಲ್ಲಬೇಕು, ನಿಂತ್ರೆ ನಾವು ಸಿನಿಮಾ ಮಾಡಬಹುದು. ಪೈರಸಿ ಅನ್ನೋದು ಹೀಗೆ ದಿನೇ ದಿನೇ ಹೆಚ್ಚಾಗ್ತಾ ಇತ್ತು ಅಂದ್ರೆ ಸಿನಿಮಾ ಮಾಡೋದನ್ನ ಎಲ್ಲರೂ ಸಹ ನಿಲ್ಲಿಸ್ಬಿಡಿ.
ಹೌದು.
ಯಾಕೆಂದ್ರೆ ಎಲ್ಲಿ ಅಲ್ಲ, ನಿಮ್ಗೆ ಸಿನಿಮಾ ಮಾಡಿ ಯಾರು ದುಡ್ಡು ಕೊಡ್ತಾರೆ?
ಹೌದು.
ಸರ್ಪ್ರೈಸ್ ಏನಪ್ಪಾ ಅಂದ್ರೆ ಕನ್ನಡ ಹಣ ಅಂತಾನೆ ಬರುತ್ತೆ ಫೈನಲ್ ಆಗಲ್ವಾ?
ಹೌದು.
2024ರಲ್ಲಿ ಏನು 24,000 ಕೋಟಿ ಹಣ ಚಿತ್ರರಂಗಕ್ಕೆ ಲಾಸ್ ಆಗಿದೆ, ಅದರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬರೀ 600 ಕೋಟಿ ಅಷ್ಟೇ. ಡಿಜಿಟ್ ಲೆಕ್ಕ ಹಾಕೊಳ್ಳಿ, 24,000 ಕೋಟಿಯಲ್ಲಿ ಅಂದಾಜು ಒಂದು 600 ಕೋಟಿ ಮಾತ್ರ ನಮಗೆ ಲಾಸ್ ಆಗಿರೋದು.
1000 ಕೋಟಿಯಲ್ಲಿ 600 ಕೋಟಿ.
ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಈ ರೀತಿಯ ಭಾಷೆಯ ಸಿನಿಮಾದವರಿಗೆ ಇನ್ನು ಮಿಕ್ಕಿದ್ದೆಲ್ಲ ಲಾಸ್ ಆಗಿರೋದು. ನಮ್ದು ಏನು ಲೆಕ್ಕಕ್ಕಿಲ್ಲ. ನನಗೂ ಇಲ್ಲಿ ಆಶ್ಚರ್ಯ ಆಗ್ತಿರೋದು, ಅವ್ರು ಯಾಕೆ ಸುಮ್ಮನೆ ಕೂತಿದ್ದಾರೆ ಈ ವಿಚಾರದಲ್ಲಿ?
ಹೌದು.
ನಾವು ಮಾತಾಡ್ತಿದ್ದೀವಿ 600 ಕೋಟಿ ಕಳ್ಕೊಂಡಿರೋರು, ಅದ್ರಲ್ಲಿ ನಮ್ಮಂತವ್ರು ಯಾರೋ ಒಟ್ನಲ್ಲಿ ನಮ್ದು ಎಲ್ಲ ಒಟ್ಟಿಗೆ ಅಲ್ವಾ, ಯೂನಿಟಿ ಅಂಡ್ ಇಂಟಿಗ್ರಿಟಿ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ನಾವ್ಯಾರೋ ನಾಲ್ಕು ಜನ ಮಾತಾಡ್ತಿದೀವಿ, ಇಲ್ಲ ಅಂತಿಲ್ಲ.
ಹೌದು. ಹೌದು, ಮಾತಾಡ್ತಾ
ಆದ್ರೆ ಅಷ್ಟೊಂದು ದೊಡ್ಡ ಹಣವನ್ನ ಕಳ್ಕೊಳ್ತಾ ಇರ್ತಕ್ಕಂಥ ನಮ್ಮ ಚಿತ್ರರಂಗದ ಬೇರೆ ಬೇರೆ ಭಾಷೆಯವರು ಇಲ್ಲಿಯವರೆಗೆ ಇದನ್ನ ಎಲ್ಲೆಲ್ಲಿಗೆ ಮುಟ್ಟಿಸ್ಬೇಕಾಗಿತ್ತು?
ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾನೆ ಇಲ್ಲ.
ಹೌದು, ಮಾಡಿಲ್ಲ. ಆಕ್ಚುಲ್ ಆಗಿ ಪೈರಸಿ ಅನ್ನೋದನ್ನ ನನ್ನ ಒಂದು ತಿಳುವಳಿಕೆಯ ಮಟ್ಟಕ್ಕೆ ನೋಡಿದ್ರೆ ಇದನ್ನ ರಾಜ್ಯ ಸರ್ಕಾರದಲ್ಲಿ ಏನು ಕೆಲಸ ಆಗೋದಿಲ್ಲ.
ಆಗಲ್ಲ.
ಇದು ಏನಿದ್ರು ಸಹ this is the central government.
ಹೌದು, ಸೆಂಟ್ರಲ್. ಹೌದು,
ಈಗ ಇರ್ತಕ್ಕಂಥ ಸೆಂಟ್ರಲ್ ಗವರ್ಮೆಂಟ್ ಏನು ಮೋದಿ ಅವರದ್ದು ಸರ್ಕಾರ ಇದೆ, ಅವರಿಗೆ ಹೋಗಿ ಮುಟ್ಟಿಸ್ಬೇಕು.
ಸರ್ಕಾರ ಏನಿದೆ
ನಾವುಗಳು ಇವತ್ತು ಎಚ್ಚೆತ್ಕೊಳ್ಬೇಕಾಗಿದ್ದಿಲ್ಲ ಈ ಪೈರಸಿ ವಿಚಾರದಲ್ಲಿ. ಪೈರಸಿ ವಿಚಾರ, ಪೈರಸಿ ಅಂತ ಶುರುವಾಯ್ತಲ್ಲ, ಅವತ್ತೇ ಎಚ್ಚೆತ್ಕೊಳ್ಬೇಕಾಗಿತ್ತು.
ಎಚ್ಚೆತ್ಕೊಳ್ಬೇಕಾಗಿ.
ಇವತ್ತಿನ ದಿನ it is so easy to download any format.
ಹೌದು.
ನೀವು ಯಾವ ಫಾರ್ಮೆಟ್ ಕೊಡಿ, ನೀವು ಎಲ್ಲೇ ಹಾಕಿ ಅದನ್ನ ಆಕ್ಚುಲ್ ಪ್ರಿಂಟ್ ಏನಿರುತ್ತೋ HD ಅದನ್ನೇ ತೆಗೆದ್ಬಿಟ್ಟು ಕೊಡಬಹುದು ಅಲ್ವಾ?
ಹೌದೌದು, ಆಸ್ it is ಬಂದ್ಬಿಡುತ್ತೆ ನಿಮಗೆ ಮಾರನೇ ದಿನ ಸಿನಿಮಾ ರಿಲೀಸ್ ಆದ ಮಾರನೇ ದಿನ ಇರುತ್ತೆ.
ಬಂದ್ಬಿಡುತ್ತೆ ಇವಾಗ. ಏನ್ ಬೇಡ, ನಿಮ್ಮ ಟಿವಿನಲ್ಲಿ ಏನ್ ಬರ್ತಾ ಇದೆ ಒಂದು ಯಾವ್ದೋ ಒಂದು ಖಾಸಗಿ ವಾಹಿನಿದು, ಅದನ್ನ ನೀವು ಈಸಿಯಾಗಿ ಇವತ್ತು ಡೌನ್ಲೋಡ್ ಮಾಡ್ಬೋದು.
ಹೌದು ಹೌದು ಹೌದು.
ಎಲ್ಲಿ ಏನ್ ಬೇಕಾದ್ರೂ ಡೌನ್ಲೋಡ್ ಇವತ್ತು it is so easy. ನಾವು ಅದನ್ನ ಸೀರಿಯಸ್ ಆಗಿ ತಗೊಳ್ದೇ ಇರೋದು ನಿಜಕ್ಕೂ ಸಹ ಆಶ್ಚರ್ಯ.
ಶ್ಲಾಘನೀಯ.
ಈಗ ಇದು ಕನ್ನಡ ಚಿತ್ರರಂಗದಿಂದ ಶುರುವಾಗಿದೆ. ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಏನಾಗತ್ತೆ, ಎತ್ತ ಆಗತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಕೆಲಸ ಏನ್ ಮಾಡ್ಬೇಕಾಗಿತ್ತು ಅದು ಮಾಡಿದ್ದೀನಿ, ಮುಂದೂ ಸಹ ಮಾಡ್ತೀನಿ.
ಮಾಡ್ತಾ ಇರ್ತಾರೆ.
ಮತ್ತೆ ಇನ್ನೊಂದು, ಪೈರಸಿ ಅನ್ನೋದು it is not like a Nagesh or Pavana ಅಲ್ಲ ಇದು.
ಹೌದು ಹೌದು.
ನಮ್ಮಿಬ್ಬರ ಹಿಂದ್ಗಡೆ ಕಾಣ್ತಾ ಇರ್ತಕ್ಕಂಥ ಶ್ಯಾಡೋಗಳು, ಆ ಶ್ಯಾಡೋನ ಹುಡುಕ್ಬೇಕಾಗಿದೆ, ಶ್ಯಾಡೋನ ಫುಲ್ ಕಟ್ ಮಾಡಬೇಕಾಗಿದೆ.
ನೆರಳು. ಹೌದು ಹೌದು. ಹೌದು.
ಆ ಕೆಲಸಗಳು ಇಲ್ಲಿವರೆಗೂ ಆಗಿಲ್ಲ, ಮುಂದೆ ಆಗತ್ತ ಅಂತ ನೋಡೋಣ.